ಅಂತ ತುಂಬಾ ಪೊಸೆಸಿವ್ ಆಗ್ಬೇಡಿ ಸರ್. ಸರ್, ನಿಮ್ಗೆ ಮದುವೆ ಆದ್ಮೇಲೆ ನಿಮ್ಗೊಂದು ಮಗನೋ ಮಗಳು ಆಯ್ತು, ನೀವೇನ್ ಮಾಡಿದ್ರಿ ಸರ್? ನಿಮ್ ಮಗ ಫ್ಯೂಚರು, ಅವನ ಎಜುಕೇಶನ್, ನಿಮ್ ಮಗಳ ಫ್ಯೂಚರು, ಅವ್ರ ಎಜುಕೇಶನ್, ಒಳ್ಳೆ ಸ್ಕೂಲು, ಒಳ್ಳೆ ಕಾಲೇಜು, ಸಾಧ್ಯ ಆದ್ರೆ ಯು ಎಸ್ ಅಲ್ವಾ ಸರ್? ನಿಮ್ಗೆ ಮದುವೆ ಆದಾಗ ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿದ್ರಿ ನಿಮ್ಮ ತಂದೆ ತಾಯಿಗಿಂತ. ನಿಮ್ಮ ಮಕ್ಕಳು ಅವ್ರ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾರೆ ಸರ್, ನಿಮ್ಮ ಬಗ್ಗೆ ಯಾಕೆ ಯೋಚನೆ ಮಾಡ್ತಾರೆ? ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್. ಅದಕ್ಕೆ ರಿಟೈರ್ಡ್ ಆದ್ಮೇಲೆ ಎಲ್ಲ ತೆಗೆದು ಡ್ರಾ ಮಾಡಿ ಮಗನ ಕೈಗೋ ಮಗಳ ಕೈಗೋ ಕೊಡಬೇಡಿ ಸರ್. ನೀವ್ ಹೆಂಗೆ ಹೆಂಡತಿ ಮಕ್ಕಳ ಬಗ್ಗೆ ಯೋಚನೆ ಮಾಡಿದ್ರು, ನಿಮ್ಮ ಮಗನು ಅವ್ರ ಹೆಂಡತಿ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಅಲ್ಲ ಸರ್. ಈಗ ನೀವು ನಿಮ್ಮ ಮಗ ಮಗಳೇ ನಿಮ್ಗೆ ಮುಖ್ಯ, ನಿಮ್ಮ ತಂದೆ ತಾಯಿ ಮುಖ್ಯ ಅಂತಲ್ಲ, ನಿಮ್ಮ ಮಕ್ಕಳಿಗೂ ಅವ್ರ ಮಕ್ಕಳು ಮುಖ್ಯ ಸರ್. ನೀವು ಅಷ್ಟು ಮುಖ್ಯ ಆಗಿರಲ್ಲ. ಅದಕ್ಕೆ ಎಲ್ಲ ಸೇಫ್ಟಿ ಮೆಜರ್ಸ್ ತಗೊಳ್ಳಿ, ಸ್ವಲ್ಪ ದುಡ್ಡು ಎತ್ತಿಡಿ. ಯಾವುದೋ ವೀಕ್ ಮೂಮೆಂಟಲ್ಲಿ ಸ್ವಲ್ಪ ಹೊಗಳಿದ ತಕ್ಷಣ ಡ್ರಾ ಮಾಡಿ ಡ್ರಾ ಮಾಡಿ ತಗೋಪ್ಪ ತಗೊಮ್ಮ ಅಂತ ಅನ್ಬೇಡಿ. ಯಾಕೆ ಇದು ಹೇಳ್ತಿದ್ದೀನಿ ಅಂದ್ರೆ, ನಾಳೆ ಬೆಳಿಗ್ಗೆ ನೋಡಿ, ಒಬ್ಬ ಮನುಷ್ಯನ ಅನ್ಕಂಡೀಷನಲ್ ಈ ಭೂಮಿ ಮೇಲೆ ಇಷ್ಟಪಡೋದು ಅಪ್ಪ ಅಮ್ಮ ಇಬ್ಬರೇ. ಇನ್ನೆಲ್ಲರೂ ಅವಶ್ಯಕತೆ ಅನಿವಾರ್ಯತೆ ಇಲ್ಲದ್ರೆ ನಾವು ಯಾರು ಯಾರು ಇಷ್ಟಪಡಲ್ಲ. ನಾನು ಹೇಳ್ತಾ ಇರ್ತೀನಿ, ಸಂಬಂಧಗಳು ಅಂದ್ರೆ ಏನು ಅಂದ್ರೆ ಅವಶ್ಯಕತೆ ಮತ್ತು ಅನಿವಾರ್ಯತೆ ಅನ್ನೋ ದಂಪತಿಗಳ ಮಗು ಹೆಸರೇ ಸಂಬಂಧಗಳು ಅಂತ. ಅದಿಲ್ಲ ಅಂದ್ರೆ ಈ ಪ್ರಪಂಚದಲ್ಲಿ ನಾವು ಯಾರು ಯಾರು ಇಷ್ಟಪಡಲ್ಲ. ಈಗ ದೊಡ್ಡ ದೊಡ್ಡ ಕೋರ್ಸ್ಗಳಿಗೆ ಸ್ಕೋಪ್ ಇದೆ ಅಂತೀವಿ, ಟರ್ಮಿನಾಲಜಿ ರೇಂಜ್. ದೊಡ್ಡ ದೊಡ್ಡ ಕೋರ್ಸ್ಗೆ ಸ್ಕೋಪ್ ಇಲ್ಲ. ಆ ಕೋರ್ಸ್ ಮಾಡಿದ್ರೆ ದುಡ್ಡು ಜಾಸ್ತಿ ಇದೆ, ದುಡ್ಡು ಜಾಸ್ತಿ ಇದೆ ಅಂದ್ರೆ ಸಮಾಜ ಒಪ್ಪಲ್ಲಲ್ವಾ? ಅದಕ್ಕೆ ಸ್ಕೋಪ್ ಅಂತ ಹೆಸರಿಟ್ಟಿದೀವಿ ಅಲ್ವಾ ಸರ್? ಯಾಕೆ ಈ ಮಾತು ಹೇಳ್ತಿದ್ದೀನಿ? ಜಸ್ಟ್ ನಿಮ್ಮನ್ನ ಎಜುಕೇಟ್ ಮಾಡೋಷ್ಟು ನಾನು ದೊಡ್ಡವನಲ್ಲ. ಯಾಕಿದೆ ಹೇಳ್ತೀನಿ, ಓದೆಂದರೆ ಸಿರಿಮಿಡಿಗೊಳ್ತಕ್ಕಂಥವ್ರನ್ನ ಅಂತಾರಾಷ್ಟ್ರೀಯ ಪರಿಶೋಧಕರನ್ನಾಗಿ ಮಾಡ್ತೀರಾ, ಲೆಕ್ಕವೆಂದರೆ ಬೆಚ್ಚಿ ಬೀಳ್ತಕ್ಕಂಥವ್ರನ್ನ ಇಂಜಿನಿಯರ್ಗಳನ್ನಾಗಿ ಮಾಡ್ತೀರಾ, ಪ್ರತಿದಿನ ರೋಗದಿಂದ ನರಳ್ತಕ್ಕಂಥವ್ರನ್ನ ವೈದ್ಯರನ್ನಾಗಿ ಮಾಡ್ತೀರಾ. ಇಷ್ಟೆಲ್ಲ ಸಾಧ್ಯವಾದದ್ದು ಹೇಗೆ? ಆ ಇಂದ್ರಜಾಲವನ್ನು ಮೀರಿದ ನಿಮ್ಮಂತ ಶಿಕ್ಷಕರ ಪ್ರೇಮ ಜಾಲದಿಂದಲ್ಲವೇ ಅಂತ. ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ, ಮದುವೆಗೋ ಮಸಣಕೋ ಮಂಕುತಿಮ್ಮ. ಟೆಂತ್ ಸ್ಟ್ಯಾಂಡರ್ಡ್ ಓದ್ದೇ ಇರೋ ಡಿ ವಿ ಜಿ ಅವರು ಇವತ್ತು ಡಿಗ್ರಿಯಲ್ಲಿ ಲೆಸನ್ ಆಗೋದ್ರು. ಕ್ವಾಲಿಫಿಕೇಶನ್ ಇರಬೇಕು ಸರ್, ಬಟ್ ಇದ್ರೇನೆ ಗೆಲ್ತೀವಿ ಅನ್ನೋದು ತಪ್ಪು ಸರ್. ಡಿ ವಿ ಜಿ ಅವರು ಒಂದು ಎಕ್ಸಾಂಪಲ್ ಇದಕ್ಕೆ. ಯಾಕೆ ನಾನು ಬಹಳಷ್ಟು ಜನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಪಿ ಯು ಸಿ ಓದಿರೋ ಹುಡುಗ ಅಷ್ಟೇ, ನನ್ನ ನಂತರ ಓದಕ್ಕಾಗ್ಲಿಲ್ಲ. ಬಟ್ ಅವತ್ತು ಇವತ್ತು ಮಾಸ್ಟರ್ ಡಿಗ್ರಿ ಆಗಿರೋರು ನೂರ ಅರವತ್ತು ಜನ ನನ್ನ ಹತ್ರ ಕೆಲ್ಸಕ್ಕಿದ್ದಾರೆ. ಮತ್ತು ನಾನು ಸಕ್ಸಸ್ಫುಲ್ ಆದೆ ಸರ್. ಯಾಕೆ ಈ ಮಾತು ಎಲ್ಲ ಟೀಚರ್ಸ್ಗೂ ಹೇಳ್ತಿದ್ದೀನಿ ಅಂದ್ರೆ, ಮತ್ತೆ ಎಲ್ಲ ಟೀಚರ್ಸ್ಗೂ ಒಂದು ಕಿವಿ ಮಾತು ಹೇಳ್ತೀನಿ. ಓಕೆ, ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ರೆ ಮಾಡಿ, ನಾಳೆ ಸಡನ್ ಆಗಿ ಕೆಲಸ ಹೋದ್ರು ಏನು ಅನ್ನೋದಕ್ಕೂ ಉತ್ತರ ಇಟ್ಕೊಳ್ಳಿ. ಸುಮ್ಮನೆ ಬ್ಲೈಂಡಾಗಿ ಇಲ್ಲ ಇಲ್ಲ People will love you until you become competition for them. ನೀವು ದಯವಿಟ್ಟು ಈ ಒಂದು ಪ್ರಶ್ನೆಗೆ ಎಲ್ಲ ಖಾಸಗಿ ಶಾಲೆ ಟೀಚರ್ಸು ಆನ್ಸರ್ ಹುಡ್ಕೋಬೇಕು. ನಾಳೆ ಸಡನ್ ಆಗಿ ನಿಮ್ಮ ಮ್ಯಾನೇಜ್ಮೆಂಟ್ ಕರೆದು ನಾಳೆಯಿಂದ ನೀವು ಬರಬೇಡಿ ಅಂದ್ರೆ ಅದಕ್ಕೆ ಉತ್ತರ ಏನು? ಅಳೋದಾ, ಊಟ ಬಿಡೋದಾ, ಇಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದಾ? ಇದ್ಯಾವುದು? ಈ ಪ್ರಶ್ನೆಗೆ ಉತ್ತರ ಇಟ್ಕೊಳ್ಳಿ, ಸೇವಿಂಗ್ಸ್ ಇಟ್ಕೊಳ್ಳಿ. ಇದೆಲ್ಲ ನಿಮ್ಗೆ ಅನ್ಸ್ಬೋದು ಏನಿದು ಏನಿದು, ಹಂಗ್ ಮಾಡಬೇಡಿ. ಎರಡನೇದು ಆರೋಗ್ಯ. ದಯವಿಟ್ಟು ಹೆಲ್ತ್ ಚೆಕಪ್. ಭಾಳ ಜನ ಹೇಳ್ತಾರೆ, ಏ ನಾನು ಸಣ್ಣಕ್ಕಿದ್ದೀನಿ, ನನಗೂ ವೆಯ್ಟ್ ಇಲ್ಲ, ನಾನು ನಾರ್ಮಲ್ ಇದ್ದೀನಿ, ಬಿ ಪಿ ಇಲ್ಲ, ಶುಗರ್ ಇಲ್ಲ. ಅದಕ್ಕೂ ಅದಕ್ಕೆ ಸಂಬಂಧ ಇಲ್ಲ ಸರ್. ಸಡನ್ ಆಗಿ ಐವತ್ತೈದು ವರ್ಷದಲ್ಲಿ ಇದ್ದಾಗ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗ್ತಿರೋದ್ರೆ ಮಗಳು ವಯಸ್ಸಿಗೆ ಬಂದಿರ್ತಾಳೆ ಮದುವೆಗೆ, ಆ ಮಗುಗೆ ಯಾರು ಸರ್ ಜವಾಬ್ದಾರಿ? ಮ್ಯಾನೇಜ್ಮೆಂಟ್ ಐವತ್ತು ಸಾವಿರನೋ ಲಕ್ಷನೋ ಎರಡು ಲಕ್ಷ ಕೊಟ್ಟು ಕೈ ತೊಳ್ಕೊತಾರೆ ಸರ್. ಯಾರು ಹೇಳಿ ನಿಮ್ಮ ಮಗ ಮಗಳಿಗೆ ಜವಾಬ್ದಾರಿ ಯಾರಾಗ್ತಾರೆ? ನೀವು ಒಂದು ಎರಡು ಮೂರು ಸಾವಿರ ಖರ್ಚು ಮಾಡಿ ಒಂದು ಹೆಲ್ತ್ ಚೆಕಪ್ ಮಾಡಿಸ್ಕೊಂಡ್ರೆ ಇದು ಯಾವುದು ಇರಲ್ಲ. ಇವತ್ತು ತುಂಬಾ ಜನ ನಾನು ಕೆಲವು ಕಡೆ ಓದ್ತಿರ್ತೀನಿ, ಬಿ ಹಾರ್ಟ್ ಅಟ್ಯಾಕ್ ಆಗ್ತಿರೋದ್ರು ಇಪ್ಪತ್ತು ಇಪ್ಪತ್ತು ವರ್ಷ ಬಿ ಪಿ ಇದೆ ಅಂತ ಗೊತ್ತಿರಲ್ಲ ಅವ್ರಿಗೆ. ನಾವೊಂದು ಟೀಚರ್ ಕಮ್ಯುನಿಟಿ, ಬಿ ಪಿ ಇದ್ರೆ ಗೊತ್ತಿಲ್ಲದೆ ಹಾರ್ಟ್ ಮೇಲೆ ಎಷ್ಟು ಒತ್ತಡ ಬೀಳುತ್ತೆ. ಬಹಳ ಜನ ಇಲ್ಲ ನಾನು ಆರೋಗ್ಯವಾಗಿದ್ದೀನಿ ಎಲ್ಲ ಇದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಿ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಸಾವಾಗ್ತಿದೆ. ನಾನೆಲ್ಲ ಟೀಚರ್ಸ್ಗೂ ಹೇಳಕ್ ಇಷ್ಟಪಡೋದಿಷ್ಟೇ, ನಿಮ್ಮ ಮಕ್ಕಳ ಬಗ್ಗೆ ಯೋಚಿಸಿ. ನೀವು ಗಟ್ಟಿಯಾಗಿದ್ದಾಗಲೇ ಒಂದು ತೀರ್ಮಾನ ತಗೊಳ್ಳಿ. ಕೆಲಸ ಹೋದ್ರೆ ಅನ್ನೋ ಪ್ರಶ್ನೆಗೆ, ಯಾಕೆಂದ್ರೆ ನಾನು ಕಣ್ಣೀರು ಹಾಕಿದ್ದೀನಿ ಸಡನ್ನಾಗಿ ಕೆಲ್ಸಕ್ಕೆ ಬರಬೇಡ ಅಂದಾಗ. ಆ ಮೂಮೆಂಟಲ್ಲಿ ನಮಗೇನು ದಿಕ್ತೋಚಲ್ಲ, ಏನು ಮಾಡಬೇಕು ಗೊತ್ತಾಗಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಒಂದು ಖಾಸಗಿ ಸಂಸ್ಥೆಯಲ್ಲಿ ಚಾಮರಾಜಪೇಟೆಯಲ್ಲಿ ಕೆಲಸ ಮಾಡ್ತಿದ್ದೆ. ನನಗೆ ಆಗ್ತಾನೆ ಮದುವೆ ಫಿಕ್ಸ್ ಆಗಿತ್ತು, ಮಾತುಕತೆ ನಡೆದಿತ್ತು. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮದುವೆ ಆಗೋಣ ಅಂತ ಮಾತುಕತೆ ಆಗಿತ್ತು. ಚಾಮರಾಜಪೇಟೆಯಲ್ಲಿ ಹೋಗಿ ಆ ಕಡೆ ಬುಲ್ ಟೆಂಪಲ್ ರೋಡಲ್ಲಿ ಒಂದು ಲೀಸ್ಗೆ ಒಂದು ಮನೆ ನೋಡಿದೆ. ಆ ಮನೆ ನೋಡಿ ಸಾವಿರ ಕನಸುಗಳ ಮನೆ ಮೇಲೆ. ಓ, ಈ ಸೋಫಾ ಇಂಥ ಕಡೆ ತರಬೇಕು, ಟಿ ವಿ ತರಬೇಕು, ಫ್ರಿಜ್ ತರಬೇಕು, ಅದರಲ್ಲಿ ಇನ್ಸ್ಟಾಲ್ಮೆಂಟಲ್ಲಿ ತರಬೇಕು ಹೇಳಿ ನನ್ನ ಫ್ಯಾಮಿಲಿಗೆ, ನಮ್ಮ ಹುಡುಗಿಗೆ ಎಲ್ರಿಗೂ ಹೇಳಿದೆ, ಮನೆ ಲೀಸ್ಗೆ ನೋಡಿದ್ದೀನಿ, ನಮ್ಮ ಬಾಸ್ ಹತ್ರ ಒಂದು ಐದು ಲಕ್ಷ ಸಾಲ ಕೇಳಿದ್ದೀನಿ, ಇನ್ನೊಂದು ಐದು ಲಕ್ಷ ಕೊಡ್ತಾರೆ, ಹತ್ತು ಲಕ್ಷ ಲೀಸ್ ಕೊಟ್ಬಿಡ್ತೀನಿ. ನನಗೂ ಅವಾಗ ಒಳ್ಳೆ ಸ್ಯಾಲ್ರಿ ಬರ್ತಿತ್ತು ಅಂದ್ಕೊಂಡೆ. ಸಡನ್ನಾಗಿ ಕಾರಣಾಂತರಗಳಿಂದ ಕೆಲಸ ಹೊರಟೋಯ್ತು ನನಗೆ. ಏಯ್ಟೀನಲ್ಲಿ ನಾನೇನೋ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದೆ ಚಿಕ್ಕಬಳ್ಳಾಪುರ ವಿಚಾರಕ್ಕೆ, ಅದನ್ನ ಇಟ್ಕೊಂಡು ನನಗೆ ಕೆಲಸ ತೆಗೆದುಬಿಟ್ರು. ಚಾಮರಾಜಪೇಟೆಯಲ್ಲಿ ನಿಂತ್ಕೊಂಡು ಹತ್ತಿದ್ದೀನಿ ನಾನೊಂದು ಹತ್ತು ನಿಮಿಷ, ನನಗೆ ನೆಕ್ಸ್ಟ್ ದಾರಿ ಗೊತ್ತಾಗ್ತಾ ಇಲ್ಲ. ಮೂರ್ನಾಲ್ಕು ತಿಂಗಳಲ್ಲಿ ಮದುವೆ ಇದೆ, ಕೆಲಸ ಹೋಗಿದೆ.
ಹತ್ತಿದ್ದೀನಿ. ಆ ಮೂಮೆಂಟಲ್ಲಿ ಎಷ್ಟು ಮೆಂಟಲಿ ವೀಕ್ ಅಂದ್ರೆ ಇನ್ನೊಂದು ಎರಡು ದಿನ ಡಿಪ್ರೆಸ್ ಆಗ್ಬಿಟ್ರೆ ಸತ್ತೇ ಹೋಗ್ಬಿಡ್ತೀನಿ. ನನಗೆ ನೆಕ್ಸ್ಟ್ ಫಿಫ್ಟೀನ್ ಡೇಸ್ ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ. ಆವಾಗ ಒಂದು ಹದಿನೈದು ದಿನ ಡಿಪ್ರೆಸ್ ಆಗಿ ಕಣ್ಣೀರು ಹಾಕಿ ಊಟ ಬಿಟ್ಟು ಮತ್ತೆ ಡಿಪ್ರೆಷನ್ ಆಚೆ ಬಂದು ಏನಾದ್ರೂ ಮಾಡಿ ಅಂತೇಳಿ ಅದಾದ್ಮೇಲೆ ಸೆಪ್ಟೆಂಬರ್ ಟ್ವೆಲ್ತ್ ಹೋಗಿ ನನ್ನ ತಾಯಿ ಬರ್ತ್ಡೇ ದಿನ ನನ್ನ ತಾಯಿಗೆ ನಮಸ್ಕಾರ ಹಾಕೊಂಡು ಪರಿಶ್ರಮ ನೀಟ್ ಅಕಾಡೆಮಿ ಅಂತ ಕಟ್ಟಿ ಸ್ಟೇಟಲ್ಲಿರೋ ಎಲ್ಲ ಪಿ ಯು ಕಾಲೇಜ್ಗೂ ಓಡಾಡಿ ಮೋಟಿವೇಟ್ ಮಾಡಿದೆ. ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದೆ. ಇವತ್ತು ಬೆಂಗಳೂರು ಒಂದರಲ್ಲೇ ಸರಿಸುಮಾರು ಐದು ಸಾವಿರ ಜನ ಹಾಸ್ಟೆಲಲ್ಲಿದ್ದಾರೆ ನನ್ನ ಅಕಾಡೆಮಿಯಲ್ಲಿ. ಆದ್ರೆ ಐದು ವರ್ಷ ಜರ್ನಿ ಇತ್ತಲ್ಲ, ಸಾಲ ಮಾಡಿದ್ದು, ಅದಕ್ಕೆ ಬಡ್ಡಿ ಕಟ್ಟಿದ್ದು, ಬೈಸ್ಕೊಂಡಿದ್ದು, ವಿಮರ್ಶೆಗೆ ಒಳಪಟ್ಟಿದ್ದು, ಏನ್ ಬೆಂಗಳೂರಲ್ಲಿ ಕೋಚಿಂಗ್ ಸೆಂಟರ್ ಇದ್ರೆ ಗೆದ್ಬಿಡ್ತೀಯನೋ ಪ್ರದೀಪ್ ಅಂತ ನನ್ನ ಸ್ನೇಹಿತರು ಅಂದಿದ್ದು, ದೊಡ್ಡ ದೊಡ್ಡವ್ರ ಕೈಯಲ್ಲೇ ಆಗ್ಲಿಲ್ಲ, ನಿಮ್ ಕೈಯಲ್ಲಿ ಆಗುತ್ತಾ ಅಂತ ಹೇಳಿದ್ರು. ಕರ್ನಾಟಕದಲ್ಲಿ ಲಾಂಗ್ ಟರ್ಮ್ ಮಾರ್ಕೆಟ್ ಅಲ್ಲಿ ಕ್ಲಿಕ್ಕೇ ಆಗಲ್ಲ ಕನ್ನಡಿಗರು ಅಂತ ಹೇಳಿದ್ರು. ಯಾಕಂದ್ರೆ ಇಲ್ಲ ರಾಜಸ್ಥಾನವರು ಇಲ್ಲ ಆಂಧ್ರದವ್ರ ಕೈಯಲ್ಲಿ ಕ್ಲಿಕ್ ಆಗ್ತಿದ್ದು, ನಮ್ಮ ಕನ್ನಡಿಗರು ಪ್ರಯತ್ನ ಪಟ್ಟು ಮೂರ್ನಾಲ್ಕು ಜನ ಸೋತೋಗ್ತಿದ್ರು. ಅಂತ ಮಾರ್ಕೆಟ್ಗೆ ಹೋಗಿ ಟ್ರೈ ಮಾಡಿದೆ. ಇವತ್ತು ಎಂಟೈರ್ ಕ್ಯಾಪ್ಚರ್ ಇದೆ. ನಾನೆಲ್ಲ ಲೈಫಲ್ಲಿ ಆಗಲ್ಲ ಅನ್ನೋ ಕಡೆ ಹೋಗಿ ಮಾಡ್ಕೊಂಡು ಬಂದಿರೋನು. ಮೊನ್ನೆನೂ ಪ್ರೂವ್ ಆಯ್ತಲ್ಲ, ಮೊನ್ನೆನೂ ಒಂದೆರಡು ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದ ಯಾವ್ಯಾವ ಕ್ಷೇತ್ರದಲ್ಲಿ ಆಗಲ್ಲ ಅಂತ ಅಂದಿರ್ತಾರೋ ಅಲ್ಲಿ ಹೋಗಿ ನಾನು ಗೆದ್ದಿರೋನು. ಯಾಕೆ ಇದು ಹೇಳ್ತಿದ್ದೀನಿ ಅಂದ್ರೆ, ನಂಬಿಕೆ ಇಡಿ ಲೈಫಲ್ಲಿ. ಮ್ಯಾನೇಜ್ಮೆಂಟ್ಸ್ನ ಮ್ಯಾನೇಜ್ಮೆಂಟ್ ಓನರ್ಗಳು ಮಾತ್ರ ಬೈಬೇಡಿ, ಏನಪ್ಪ ಸರ್ನ ಹೋಗಿ ಕರ್ಕೊಂಬಂದ್ರೆ. ಮ್ಯಾನೇಜ್ಮೆಂಟ್ಸ್ನ ಎಷ್ಟು ನಂಬಬೇಕೋ ಅಷ್ಟೇ ನಂಬಿ.